ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಡಣಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಅವಿರೋಧ ಆಯ್ಕೆ. ದಿನಾಂಕ ಡಿಸೆಂಬರ್ 22, 2024ರಂದು ಜರುಗಿದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ನಡೆದು, ಇಂದು ದಿನಾಂಕ ಜನವರಿ 4, 2025ರ ಶನಿವಾರ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣಾ ಜರುಗಿ ಕಣದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ, ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಸಿ ಯಾವುದೇ ನಾಮಪತ್ರ ಸಲ್ಲಿಸದ ಕಾರಣ ಅವಿರೋಧವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀರಾಮಬಾಬು ತಂದೆ ಶೇಷರಾವ ಸಾ ಅಯೋಧ್ಯ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಯಂಕಮ್ಮ ಗಂ ಬೆಟ್ಟಪ್ಪ ಭಾವಿಕಟ್ಟಿ ಡಣಾಪುರ ಆಯ್ಕೆಯಾಗಿರುವುದನ್ನು ಚುನಾವಣಾಧಿಕಾರಿ ಜೆ ನಾಗರಾಜ ಘೋಷಣೆ ಮಾಡಲಾಯಿತು. ಹಾಗೂ ಆಡಳಿತ ಮಂಡಳಿ ಸದಸ್ಯರಾಗಿ ಆಯ್ಕೆಯಾಗಿರುವ ರಮೇಶ ಗುಂಡೂರ್, ರಾಘವೇಂದ್ರ ಬಿ, ಮಂಜುನಾಥ ಹೋಟೆಲ್, ಈರಣ್ಣ ಬಡಿಗೇರ್, ವೀರನಾಗಪ್ಪ, ರಾಘವೇಂದ್ರ ಟಿ, ಭುವನೇಶ, ಲಕ್ಷ್ಮೀದೇವಿ, ಮಹಾಂಕಾಳಮ್ಮ, ಫಕೀರಮ್ಮ ಒಂಕಲಕುಂಟಿ ಇವರಗಳಿಗೆ ಆಯ್ಕೆ ಪ್ರಮಾಣ ಪತ್ರ ನೀಡಿ ಸನ್ಮಾನಿಸಲಾಯಿತು. ಈ ವೇಳ ಈ ಚಿದಾನಂಪ ಮಾತನಾಡಿ, ಸರ್ವ ಸದಸ್ಯರು ಹಾಗೂ ಸಂಘದ ಅಧ್ಯಕ್ಷರು, ಸಿಬ್ಬಂದಿ ವರ್ಗ ಸೇರಿದಂತೆ ರೈತರ ಹಾಗೂ ವ್ಯಾಪಾರಸ್ಥರಿಗೆ ಒಳ್ಳೆಯ ಸೇವೆ ನೀಡಿ ಸಂಘವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಂಡು ಸಂಘದ ಹೆಸರು ತರಬೇಕೆಂದರು. ಅಧ್ಯಕ್ಷರಾದ ರಾಮಬಾಬು ಮಾತನಾಡಿ, ಈವರೆಗೆ ಸಹಕರಿಸಿದ ರೈತ ಬಾಂಧವರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನಮಗೆ ನೀಡಿರುವ ಗೌರವವನ್ನು ಸಮರ್ಪಕವಾಗಿ ಉಳಿಸಿಕೊಂಡು ಕಾರ್ಯನಿರ್ವಹಿಸುತ್ತೇವೆ ಎಂದು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿದರು. ಈ ವೇಳ ಗ್ರಾಮದ ಹಿರಿಯರಾದ ಗುಂಡಯ್ಯ ಸ್ವಾಮಿ, ಅಮರೇಶ, ಇ ಚಿದಾನಂದಪ್ಪ, ಬೀರಲಿಂಗಪ್ಪ ಯರಡೊಣ, ಹನುಮೇಶ ಡೊಳ್ಳು, ಕೃಷ್ಣ ಬಗೋಡಿ, ಟೀಕಯ್ಯ, ರುದ್ರಗೌಡ, ಹನುಮೇಶ, ನರಸಯ್ಯ, ಬಸವರಾಜ, ನಾಗರಾಜ ಭಾವಿಕಟ್ಟಿ, ಮಂಜುನಾಥ ಹೆಚ್, ಹನುಮೇಶ ಜಿ, ಮಹಮದಲಿ, ಹನುಮೇಶ್ ಕೆ ಇತರರು ಭಾಗಿಯಿದ್ದರು. ಸಂಘದ ಕಾರ್ಯದರ್ಶಿಯಾದ ಪಿ. ರಾಘವೇಂದ್ರ, ರಿಟರ್ನಿಂಗ ಆಫೀಸರ ಜೆ ನಾಗರಾಜ, ಸಂಘದ ರೈತ
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
2025 ಎಲ್ಲರಿಗೆ ಶುಭವಾಗಲೆಂದು ಕೋರುತ್ತಾ, ನಮ್ಮ ಈ ಸದಸ್ಯರೆಲ್ಲರೂ ನಮಗೆ ಅನುಕೂಲವಾಗಿ ಆಡಳಿತ ಸುಸತ್ವವಾಗಿ ನಡೆಸೋಕೆ ಅನುಕೂಲ ಮಾಡಿಕೊಡ್ಬೇಕು.
ಇನ್ನೊಂದು ತೆಗೆಯುವ ಆನಂದ್ ಬಂದು ತಡಿ ಆನಂದ್.
ಕೃಷಿ ಪತ್ತಿನ ಸಹಕಾರ ಸೊಸೈಟಿಯ ಎಲ್ಲ ಸರ್ವ ಅಧ್ಯಕ್ಷರಿಗೂ ಹಾಗೂ ಉಪಾಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ ಹಾಗೂ ಊರಿನ ಮುಖಂಡರಿಗೂ ಎಲ್ಲರಿಗೂ ಹಾರ್ದಿಕ ಸ್ವಾಗತನ ಹೇಳುತ್ತಾ, ಈ ಸಂದರ್ಭದಲ್ಲಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಆಯ್ಕೆ ಇರೋದರಿಂದ ಆಯ್ಕೆ ಆಗಿದ್ದಾರೆ. ಸನ್ಮಾನ್ಯ ರಾಮಬಾಬು ಅವರು ಮತ್ತು ಉಪಾಧ್ಯಕ್ಷ ಯಂಕಮ್ಮ ಇವರು ಬಾಯ್ಕಟ್ಟೆ ಇವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಇನ್ನು ಮುಂದಿನ ಆಡಳಿತವನ್ನು ಸರಿಯಾಗಿ ತಾವು ನಡೆಸ್ಕೊಂಡು ಹೋಗ್ಬೇಕೆಂದು ಶುಭ ಕೋರ್ತೇನೆ.
ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಡಣಾಪುರ ಇದರ 2025ನೇ ಚುನಾವಣೆಯಲ್ಲಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರಾಮಬಾಬುರವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಯಂಕಮ್ಮನವರೇ, ಈ ವೇದಿಕೆ ಮೇಲೆ ಆಶೀರ್ವಾದಂಥ ವೀರನಾಗಪ್ಪ ಸದಸ್ಯರೇ ಹಾಗೂ ಬಸವರಾಜ ರಮೇಶ ಸದಸ್ಯರೇ ಮತ್ತು ಈರಣ್ಣ ಹೆಬ್ಬಾಳ್ ಸದಸ್ಯರೇ ಹಾಗೂ ರಾಗಪ್ಪ ಟಿ ಸದಸ್ಯರೇ ಹಾಗೂ ರಾಗಪ್ಪ ಬಿ ಸದಸ್ಯರೇ ಹಾಗೂ ಮಂಜುನಾಥ ಹೋಟೆಲ್ ಸದಸ್ಯರೇ ಹಾಗೂ ಲಕ್ಷ್ಮಮ್ಮ ಸದಸ್ಯರೇ, ಮಾಂಕಾಳಮ್ಮ ಈ ನಿರ್ದೇಶಕರೇ, ಈ ವೇದಿಕೆ ಮೇಲೆ ಆಸೀನರಾದಂಥ ರಮೇಶ್ರವರೇ, ಇನ್ನು ಇರ್ತಕ್ಕಂಥ ಇಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ದುಡಿದಂಥ ಎಲ್ಲ ಮಹನೀಯರಿಲ್ಲಿದ್ದಾರೆ. ಟ್ರ್ಯಾಕ್ಟ್ರಿ ಈರಪ್ಪಣ್ಣವರು ಮತ್ತು ಬೀರಪ್ಪನವರು, ಕೃಷ್ಣ ಬಾಗೋಡಿಯವರು ಹಾಗೂ ಟೀಕಯ್ಯನವರು, ನರಸಯ್ಯನವರು, ಎಲ್ಲ ಬಂಧು ಮಿತ್ರಾದಿಗಳು ಮತ್ತು ರಾಮಬಾಬ್ರವರು, ಅಯೋಧ್ಯೆ ರಾಮಬಾಬ್ರವರು, ಹನುಮೇಶ್ವರವರು, ಅನಿಲ್ ಅವರು ಹಾಗೂ ಈ ವೇದಿಕೆ ಮೇಲೆ ಆಸೀನರಾದಂಥ ಇರ್ಪಣ್ಣವರು ಮತ್ತು ಮಂಜುನಾಥ್ ಎಚ್ ಹಾವನಗೌಡ ಮಂಜುನಾಥ ಮತ್ತು ಟೀಕಯ್ಯನವರು, ಈ ವೇದಿಕೆ ಮೇಲೆ ರುದ್ರಗೌಡರು ಹಾಗೂ ಮೊಹಮ್ಮದ್ ಅಲಿ ಸಾಹೇಬರು, ಜಮೀರ್ ಸಾಹೇಬರು, ವೆಂಕಪ್ಪರು ಮತ್ತು ನಮ್ಮ ಊರಿನ ಗುರುಗಳಾಗಿರ್ತಕ್ಕಂಥ ನಮ್ಮ ಗುಂಡಯ್ಯ ಸ್ವಾಮಿ ಹಿರೇಮಠ ಅವರ ಪಾದಾರವಿಂದಗಳಲ್ಲಿ ನಮಸ್ಕರಿಸ್ತಾ ಮತ್ತು ಅಮರೇಶ್ರವರು ಅವರು ಕೂಡ ಗುರುಗಳು, ಅವರ ಪಾದಾರವಿಂದಗಳಲ್ಲಿ ನಮಸ್ಕರಿಸ್ತಾ ಈ ವೇದಿಕೆ ಮುಖಾಂತರ ನಾನು ಹೇಳೋದೊಂದೇ, ಜನರೆಲ್ಲರೂ ಆತ್ಮೀಯವಾಗಿ ಪ್ರೇಮದಿಂದ ನಿಮ್ಮನ್ನು ಆರಿಸಿ ಕಳಿಸಿದ್ದಾರೆ. ತಾವೆಲ್ಲರೂ ಸಹಕಾರ ಸಂಘನ ಅಭಿವೃದ್ಧಿ ಪಥದತ್ತ ಒಯ್ಯಬೇಕು. ಯಾಕಂದರೆ ಇಷ್ಟು ದಿವಸ 30 ವರ್ಷಗಳ ಗಟ್ಟಲೆ ಇದು ನಮ್ಮ ಸಹಕಾರ ಸಂಘ ಇಡೀ ನಮ್ಮ ಜಿಲ್ಲೆಯಲ್ಲಿ ಮೊದಲು ರಾಯಚೂರು ಜಿಲ್ಲೆ ಇತ್ತು, ಕ್ಲಾಸ್ 1 ಸೊಸೈಟಿ ಇತ್ತು, ಈಗೂ ಕೂಡ ಇದೆ. ಅದನ್ನು ಕೂಡ ರಾಘವೇಂದ್ರ ಶೆಟ್ಟರವರು ಎಲ್ಲರಿಗೂ ಸಹಕಾರ ತಗೊಂಡು ಲೇನಾದೇನವನ್ನು ಸರಿಯಾಗಿ ನಡೆಸ್ಕೊಂಡು ಹೋಗ್ಬೇಕು. ಯಾಕಂದರೆ ಇದು ಸಹಕಾರ ಸಂಘ ಅಂದರೆ I help you, you help me, ನಾನು ನಿನಗೆ ಸಹಾಯ ಮಾಡ್ತೇನೆ, ನೀನು ನನಗೆ ಸಹಾಯ ಮಾಡ್ತಕ್ಕಂಥ ಒಂದು ತತ್ವದ ಮೇಲೆ, ಆಧಾರದ ಮೇಲೆ ಇದು ನಡೆದೈತೆ. ತಾವು ಕೂಡ ಇದನ್ನು ನಿಷ್ಪಕ್ಷಪಾತವಾಗಿ, ಭ್ರಷ್ಟರಹಿತವಾಗಿ, ಯಾವುದೇ ತೊಂದರೆ ಬರಲಾರದಂತೆ ಸರಿಯಾಗಿ ನೋಡ್ಕೊಂಡ್ರೆ ರಾಮಬಾಬ್ರವರು ಅವರು ಅನುಭವಿಸ್ತಾ ಇದ್ದಾರೆ. ಒಂದು ವರ್ಷ ಅಧ್ಯಕ್ಷರು ಅವರ ಅನುಭವದಲ್ಲಿ ತಾವು ಕೂಡ ಕಲ್ಕೊಂಡು ಈ ಸಂಘವನ್ನು ಪ್ರಗತಿ ಪಥದತ್ತ ಒಯ್ತಾರೆ ಅಂತ ಹೇಳಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.